Hello everyone, welcome back to my YouTube channel. Welcome to Kirthan vlogs in Kannada. ಇವತ್ತಿನ ವಿಡಿಯೋದಲ್ಲಿ ಒಂದು ಸೀಮಂತ ಫಂಕ್ಷನ್ಗೆ ಹೋಗ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ದಿನ ಯಾವ ರೀತಿ ಇರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಒಂದು ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ಹಾಗಿದ್ರೆ ವಿಡಿಯೋ ಕೂಡ ಸ್ಟಾರ್ಟ್ ಮಾಡೋಣ. ಏನು ಮಾಡ್ತಾ ಇದ್ದೀನಿ ಪಾಪು? ಪಾಪು ಏನು ಮಾಡ್ತಾ ಇದ್ದೀಯಾ?
ಇನ್ನು ಒಂದು ಸೀಮಂತ ಫಂಕ್ಷನ್ ಕೂಡ ಹೋಗೋದಿತ್ತು ಅಂತ ಅಂದ್ಬಿಟ್ಟು ಇನ್ನು ನನ್ನ ತಂಗಿ ಕೂಡ ರೆಡಿ ಆಗಿರ್ತೀನಿ ಅಂತ ಹೇಳಿದ್ಲು. ಸರಿ, ಅವಳನ್ನೂ ಕೂಡ ಹೋಗ್ತಾ ಕರ್ಕೊಂಡು ಇವಾಗ ಸೀಮಂತ ಫಂಕ್ಷನ್ಗೆ ಹೋಗ್ತಾ ಇದ್ದೀನಿ.
ಆತ
ನಮ್ಮ ಮನೆ ಹತ್ರ ಇರೋದೇ ನಿಯರ್ ಬೈ ಎಲ್ಲ ಇತ್ತು ಅಂತ ಹೇಳ್ಬಿಟ್ಟು, ಸುಂಕದ ಕಟ್ಟೆ ಹತ್ರ ಇತ್ತು ಅಂತ ಹೇಳ್ಬಿಟ್ಟು ಇವಾಗ ಫಂಕ್ಷನ್ಗೂ ಕೂಡ ಹೋಗ್ತಾ ಇದ್ದೀವಿ. ಇನ್ನು ನನ್ನ ಹಸ್ಬೆಂಡ್ ಕರ್ಕೊಂಬಂದು ಸೀಮಂತ ಫಂಕ್ಷನ್ಗೆ ಬಿಟ್ಟರು. ನಾವು ಕೂಡ ಬಂದು ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ತುಂಬಾ ಚೆನ್ನಾಗಿತ್ತು ಸೀಮಂತ ಫಂಕ್ಷನ್ ಕೂಡ. ಅವ್ರಿಗೂ ಇನ್ನೇನು ಡೇಟ್ ಕೊಟ್ಟಿದ್ದಾರೆ, ಆರೋಗ್ಯವಾಗಿ ಪಾಪುನ ಹುಟ್ಲಿ ಅಂತ ಕೇಳ್ಕೊತೀನಿ. ಇನ್ನು ಸೀಮಂತ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಇನ್ನು ಊಟದ ಹತ್ರ ಬಂದ್ವಿ. ಆ ಊಟಕ್ಕೆ ಕೂಡ ತುಂಬ ರಶ್ ಇದ್ರು ಅಂತ ಹೇಳ್ಬಿಟ್ಟು ಅದ್ರದ್ದು ಯಾವುದೇ ರೀತಿಯಾಗಿ ಕ್ಲಿಪ್ಪಿಂಗ್ಸ್ನ ಮಾಡ್ಕೊಳಕ್ಕಾಗಿಲ್ಲ. ನಾವು ಊಟ ಮುಗಿಸ್ಕೊಂಡು ಇನ್ನು ರಿಟರ್ನ್ ಮನೆಗೆ ಬಂದಿದ್ದಾಯಿತು. ಅದಾದಮೇಲೆ ನೆಕ್ಸ್ಟ್ ಡೇ ನಾವು ಒಂದು ಸ್ಯಾರಿ ಕುಚ್ಚು ಕಟ್ಟೋದಿತ್ತು ಅಂತ ಹೇಳ್ಬಿಟ್ಟು ಇದು ಅವತ್ತಿನ ದಿನನೇ ಕಟ್ಟಿದ್ದು, ಅಂದರೆ ಫಂಕ್ಷನ್ ದಿವಸ ಬಂದು ಸಂಜೆ ಕಟ್ಟಿದ್ದು. ನೆಕ್ಸ್ಟು ಇನ್ನೊಂದು ಕೆಳಗಡೆ ಗ್ರೀನ್ ಸ್ಯಾರಿ ಇದೆಯಲ್ಲ, ಅದನ್ನು ಕೂಡ ನೆಕ್ಸ್ಟ್ ಡೇ ಸ್ಯಾರಿ ಕಟ್ಟಿದ್ದು. ಸೇಮ್ ಎರಡು ಒಂದೇ ಡಿಸೈನಲ್ಲಿ ಕಟ್ಟಿದ್ದು ಸ್ಯಾರಿ ಇದು. ಎರಡು ಡಿಸೈನು ತುಂಬಾ ಚೆನ್ನಾಗಿದೆ, ತುಂಬ ಯೂನಿಕ್ ಇದೆ, ತುಂಬಾ ಚೆನ್ನಾಗಿ ಕಾಣುತ್ತೆ. ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತೀನಿ. ತುಂಬಾ ಈಸಿ, ಕಷ್ಟ ಅಂತ ಅಂದ್ಕೊಂಡ್ರೆ ಎಲ್ಲ ಕಷ್ಟ ಆಗುತ್ತೆ. ತುಂಬ ಈಸಿಯಾಗಿ ಟ್ರೈ ಮಾಡ್ತೀವಿ ಅಂತ ಹೇಳಿ ಮನಸ್ಸಿದ್ದರೆ ಮಾರ್ಗ ಅಂತ ನೀವು ಕೂಡ ಟ್ರೈ ಮಾಡಿ ಮನೆಯಲ್ಲಿ ಆರಾಮಾಗಿ ಸ್ಯಾರಿ ಕುಚ್ಚನ್ನ ಕಟ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಇನ್ನೊಂದು ಡಿಸೈನ್ನ ಕಳಿಸಿದ್ರು ಇದೇ ರೀತಿಯಾಗಿ ಬೇಕು ಅಂತ. ಇದು ಸ್ಯಾರಿ ಕೂಡ ಕುಚ್ಚು ಕಟ್ಟಿದ್ದಾಯಿತು. ಈ ನಡುವೆ ಯುಗಾದಿ ಹಬ್ಬಕ್ಕೆ ಆಲ್ಮೋಸ್ಟ್ ಸ್ಯಾರಿ ಕುಚ್ಚುಗಳೇ ಆಗಿಬಿಟ್ಟಿದೆ. ಇನ್ನೂ ಮಿಷಿನ್ ಮೇಲೂ ಸಹ ಕೂತ್ಕೊಂಡು ಸ್ಟಿಚಿಂಗ್ ಮಾಡೋಕ್ಕೆ ಸಹ ಆಗಿಲ್ಲ. ಈ ರೀತಿಯಾಗಿ ಇದು ಒಂದು ಡಿಸೈನ್ನ ಕಟ್ಟಿ ನೆಕ್ಸ್ಟ್ ಬಂದ್ಬಿಟ್ಟು ಒಂದು ಬೀಡು ಒಂದು ಕುಚ್ಚನ್ನ ಹೇಳಿದರು. ಸರಿ, ಅದನ್ನು ಕೂಡ ಕುಚ್ಚು ಕಟ್ಬಿಡೋಣ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಸ್ಟಾರ್ಟ್ ಮಾಡಿಕೊಂಡೆ. ಅದನ್ನು ಕೂಡ ಇದು ಒಂದು 3 ಡೇಸ್ ಬ್ಲಾಗ್ ಆಗಿರುತ್ತೆ. ಅದನ್ನು ಕೂಡ ಸ್ಯಾರಿ ಕುಚ್ಚು ಕಟ್ಟಿ ಮುಗಿಸಿದ್ದಾಯಿತು. ಓವರ್ ಆಲ್ ಲುಕ್ಕು ಸ್ಯಾರಿದು ಕೂಡ ಈ ರೀತಿಯಾಗಿ ಕಾಣಿಸ್ತಾ ಇದೆ.
ಫಂಕ್ಷನ್ಗೆ ಹೋಗ್ಬಿಟ್ಟು ಬಂದ್ವಿ. ಮತ್ತು ಯಾವುದೇ ರೀತಿ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಇವತ್ತು ಸ್ವಲ್ಪ ಸ್ಯಾರಿ ಕುಚ್ಚು ಕಟ್ಟೋದಿತ್ತು ಅಂತ ಹೇಳ್ಬಿಟ್ಟು 3 ಡೇಸಿಂದ ನಾನು ಕರೆಕ್ಟಾಗಿ ಯೂಟ್ಯೂಬ್ಗೂ ಸಹ ವೀಡಿಯೋಸ್ ಎಲ್ಲ ಹಾಕೋಕ್ಕಾಗ್ತಾಯಿಲ್ಲ, ಬರೀ ಕುಚ್ಚು ಕಟ್ಟೋದೇ ಆಗ್ತಾಯಿದೆ. ಇವತ್ತು ಕೂಡ ಒಂದು ಸ್ಯಾರಿ ಇದೆ ಕುಚ್ಚು ಕಟ್ಟಲಿಕ್ಕೆ, ಅದನ್ನು ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಸ್ಯಾಟರ್ಡೆ, ಆಲ್ಮೋಸ್ಟ್ ಇವಾಗ ಮಧ್ಯಾಹ್ನ ಆಗ್ತಾಯಿದೆ, ಆದರೂ ಇನ್ನೂ ಕುಚ್ಚು ಮುಗ್ದಿಲ್ಲ. ತುಂಬಾ ಟೈಮ್ ತೊಗೊತಾ ಇದೆ ಕಟ್ಟಲಿಕ್ಕೆ. ಆದರೂ ಸ್ಟಾರ್ಟ್ ಮಾಡಿದ್ದೀನಿ, ನೋಡೋಣ ಹೇಗೆಲ್ಲ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಸ್ವಲ್ಪ ಕೂಡ ಹಾಕಿದ್ದೀನಿ, ತೋರಿಸ್ತೀನಿ ನಾನು.
ಈ ರೀತಿಯಾಗಿ ಬರುತ್ತೆ. ಇದಕ್ಕೆ ಸ್ವಲ್ಪ ಟೈಮ್ ಜಾಸ್ತಿನೇ ತೊಗೊಳುತ್ತೆ ಅಂತ ಹೇಳ್ಬೋದು. ಇದನ್ನು ಬ್ಯಾಕ್ ಕ್ಯಾಮ್ರಾದಲ್ಲಿ ಸಹ ತೋರಿಸ್ತೀನಿ ನಾನು. ನೋಡಿ, ಈ ರೀತಿಯಾಗಿ ಬರುತ್ತೆ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನಾನು ಯಾವ ರೀತಿಯಾಗಿ ಕಟ್ತಾ ಇದ್ದೀನಿ ಅಂತ. ಕಟ್ಟಿದ ಮೇಲೆ ಕೂಡ ತೋರಿಸ್ತೀನಿ ಯಾವ ರೀತಿಯಾಗಿ ಕಟ್ಟಿದೆ ಅಂತ ಹೇಳ್ಬಿಟ್ಟು. ಮತ್ತು ಇನ್ನೂ 2 ಸಾರಿ ಕೂಡ ಕಟ್ಟಿದ್ದೀನಿ, ಅದು ಕೂಡ ಎಲ್ಲ ಫಿನಿಶಿಂಗ್ ಎಲ್ಲ ಆಯಿತು. ಆ ಕಸ್ಟಮರ್ಗೂ ಕೂಡ ತಲುಪಿಸಿದಾಯಿತು ಅಂಗಡಿಯವರಿಗೆ. ಇನ್ನು ಬೇಬಿ ಕುಚ್ಚು ಕಟ್ಟೋದು ಒಂದಿದೆ, ಅದಾದಮೇಲೆ ಇನ್ನೂ ಇದೇ ಡಿಸೈನ್ನ ಇನ್ನೂ ಒಂದು 2 ಸ್ಯಾರಿ ಇದೆ, ಅದನ್ನು ಕೂಡ ಕಟ್ಟಬೇಕು. ಯುಗಾದಿ ಹಬ್ಬದ ಪ್ರಯುಕ್ತ ಬರೀ ಸ್ಯಾರಿ ಕುಚ್ಚು ಕಟ್ಟೋದೇ ಆಗ್ತಾಯಿದೆ. ಇನ್ನು ಸ್ಟಿಚಿಂಗು ಕೂಡ ಕುತ್ಕೋಬೇಕು, ಅದಕ್ಕೂ ಕೂಡ ಕುತ್ಕೊಳಕ್ಕಾಗ್ತಾಯಿಲ್ಲ, ಯಾಕಂದರೆ ಇನ್ನೂ ಸ್ಯಾರಿಗಳಿದೆಯಲ್ಲ ಅದನ್ನು ಕುಚ್ಚು ಕಟ್ಟೋದ್ರಲ್ಲೇ ಒಂದು ದಿನಕ್ಕೆ ಒಂದು ಸ್ಯಾರಿ ಆಗ್ತಾಯಿದೆ ಅಷ್ಟೇ. ಒಂದು ದಿನಕ್ಕೆ ಒಂದು ಸ್ಯಾರಿ ಆಗ್ತಾಯಿದೆ ಕುಚ್ಚು ಕಟ್ಟೋದ್ರಲ್ಲಿ. ಇನ್ನು ಈ ಸ್ಯಾರಿನ ಮುಗಿಸ್ಬಿಟ್ಟು ಮತ್ತು ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಯಾವ ರೀತಿ ಬರುತ್ತೆ ಅಂತ ಕೂಡ ತೋರಿಸ್ತೀನಿ, ಅಪ್ಡೇಟ್ ಕೂಡ ಕೊಡ್ತಾ ಇರ್ತೀನಿ ನಾನು. ತುಂಬಾ ಚೆನ್ನಾಗಿದೆ, ತುಂಬ ನ್ಯೂ ಡಿಸೈನ್ ಅಂತ ಹೇಳ್ಬೋದು ಇದು. ನೋಡಿ, ಡಿಸೈನ್ ಕೂಡ ಯಾವ ರೀತಿಯಾಗಿದೆ ಅಂತ ತೋರಿಸ್ತೀನಿ. ತುಂಬಾ ನ್ಯೂ ಡಿಸೈನು. ನನಗೆ ಇದು ಫಸ್ಟು ಸ್ಯಾರಿ ಮೇಲೆ ಟ್ರೈ ಮಾಡಿದ್ದಕ್ಕೆ ಅವಕಾಶ ಸಿಕ್ಕಿದ್ದು ಈ ಸ್ಯಾರಿ. ನಾನು ಇದರಲ್ಲಿ ಬೇರೆ ಥರ ಕಟ್ಟಿದ್ದೆ. ಇದು ಕ್ಯಾಟ್ಲಾಗಲ್ಲಿ ಮಾಡಿ ಆಲ್ಮೋಸ್ಟ್ ಒಂದು 3 ಇಯರ್ಸ್ ಆಗಿತ್ತು. 3 ಇಯರ್ಸ್ ಆದಮೇಲೆ ಇದು ಫಸ್ಟ್ ಟೈಮು ಕುಚ್ಚು ಕಟ್ಟಲಿಕ್ಕೆ ಇದು ಕ್ಯಾಟ್ಲಾಗಲ್ಲಿ ಬಂದಿರೋದು. ಇದು ಆಲ್ಮೋಸ್ಟ್ ರೆಡಿಯಾಗಿದೆ ನೋಡಿ, ಇಲ್ಲೆಲ್ಲ ರೆಡಿಯಾಗಿದೆ. ಇಲ್ಲಿ ಏನು ಬರುತ್ತೆ, ಇಲ್ಲಿ ಕುಚ್ಚನ್ನ ಕಟ್ಟಲಿಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿ ಗ್ಯಾಪ್ನ ಕೊಟ್ಟಿರೋದು. ಕುಚ್ಚು ಕಟ್ಟಾದಮೇಲೆ ಯಾವ ರೀತಿ ಕಾಣುತ್ತೆ ಅಂತಲೂ ಸಹ ನಾನು ನಿಮಗೆ ತೋರಿಸ್ತೀನಿ. ತುಂಬಾ ಚೆನ್ನಾಗಿದೆ, ತುಂಬ ಪ್ರಿಟಿಯಾಗಿದೆ. ನೀವು ಕೂಡ ಮನೆಯಲ್ಲೇ ಕುತ್ಕೊಂಡು ಸ್ಯಾರಿನ ಕುಚ್ಚು ಕಟ್ಟಿ ತಿಂಗಳಿಗೆ 10,000 ರಿಂದ 15,000 ಸಹ ಅರ್ನ್ ಮಾಡ್ಬೋದು. ಎಲ್ಲ ಟೈಮಲ್ಲೂ ಸ್ಯಾರಿಗಳಿರಲ್ಲ, ಒಟ್ನಲ್ಲಿ ನಮ್ಮದು ನಾವು ಹಾಕೊಳಕ್ಕಾದ್ರೂ ಕಲ್ತಿರಬೇಕು. ಬೇರೆಯವ್ರಿಗೆ ಹಾಕ್ಕೊಡ್ತೀವಿ ಅಂತಲ್ಲ, ನಮ್ಮದನ್ನಾದರೂ ನಾವು ಹಾಕೊಳಕ್ಕಾದ್ರೂ ಕಲ್ತಿರಬೇಕು. ಬೇರೆಯವ್ರಿಗೂ ನಾವು ಕಲಿತಾ ಕಲಿತಾ ಮತ್ತೆ ಬೇರೆಯವ್ರಿಗೂ ಸಹ ಹಾಕಿ ಕೂಡ ಕೊಡ್ಬೋದು, ಅಮೌಂಟು ಕೂಡ ಇಸ್ಕೊಬೋದು. ನೋಡಿ, ಈ ರೀತಿಯಾಗಿದೆ ಡಿಸೈನು. ಇದಂತೂ ಒಂದು ದಿನಕ್ಕೆ ಒಂದೇ ಹಾಕೋಕ್ಕಾಗ್ತಾ ಇರೋದು. ನೋಡಿ, ಇದು 3 ಸ್ಟೆಪ್ ಬಂದಿದೆ, 1 2 3 ಸ್ಟೆಪ್ ಬಂದಿದೆ ನೋಡಿ. ಇನ್ನೂ ಇಷ್ಟೇ ಆಗಿರೋದು, ಒಂದು 7ರಿಂದ 8 ಹಾಕಿದ್ದೀನಿ ಅಷ್ಟೇ. ನೋಡಿ, ಇಲ್ಲಿ ಇನ್ನೂ ಎಲ್ಲ ಖಾಲಿನೇ ಇದೆ. ನೋಡಿ, ಇಡೀ ಸೀರೆ ಇನ್ನೂ ಖಾಲಿ ಇದೆ. ಇಲ್ಲಿ ನಾನು ಯಾವ ರೀತಿ ಕಟ್ಟೋಣ ತೋರಿಸೋಣ ಅಂದರೆ ಟೈಮ್ ಆಗೋಗ್ಬಿಡುತ್ತೆ. ಇದು ತುಂಬಾ ಟೈಮ್ ಹಿಡಿಯುತ್ತೆ ಒಂದೊಂದು ಸ್ಯಾರಿ ಕುಚ್ಚುಗಳು. ಅದರಿಂದ ನಾನು ಯಾವುದೇ ರೀತಿ ತೋರಿಸೋದಕ್ಕೆಲ್ಲ ಹೋಗ್ತಾ ಇಲ್ಲ, ನಾನು ಹಾಗೆ ವಿಡಿಯೋನ ಮಾಡ್ಕೋತಾ ಇದ್ದೀನಿ. ಇದು ಡಿಸೈನ್ನ ಕಂಪ್ಲೀಟ್ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಬಂತು ಅಂತ ಹೇಳ್ಬಿಟ್ಟು. ಮತ್ತು ಇಲ್ಲಿ ಎಲ್ಲ ಕುಚ್ಚು ಕಟ್ಟೋದಿದೆಯಲ್ಲ, ಇದನ್ನು ಎಲ್ಲ ಕಟ್ಬಿಟ್ಟು ತೋರಿಸ್ತೀನಿ ನಾನು. ಇದು ಪರ್ಪಲ್ ಕಲರ್ಗೆ ಗ್ರೀನ್ ಕಲರ್ ಸ್ಯಾರಿ. ನೋಡಲಿಕ್ಕೆ ನಿಮಗೆ ಇದು ಲೈಟ್ ಕಲರ್ ಥರ ಕಾಣಿಸ್ತಾ ಇದೆ ಕ್ಯಾಮ್ರಾದಲ್ಲಿ. ನೀನು ಆಲ್ಮೋಸ್ಟು ಹಾಗೆ ರಿಯಲಾಗಿ ನೋಡಿದ್ರೆ ಡಾರ್ಕ್ ಕಲರ್ ಸ್ಯಾರಿದು ತುಂಬಾ ಪ್ರಿಟಿಯಾಗಿದೆ.
ಒಳ್ಳೆ ಕಲರ್ ಕಾಂಬಿನೇಷನ್ ಕೂಡ ಇದೆ ಅಂತ ಹೇಳ್ಬೋದು. ಬನ್ನಿ ಹಾಗಿದ್ರೆ ಇದನ್ನು ಕುಚ್ಚನ್ನ ಕಟ್ಟಿ ನಾನು ಗೊಂಚಲನ್ನ ಕಟ್ಟಿ ಇಲ್ಲಿ ಆಮೇಲೆ ನಾನು ನಿಮಗೆ ತೋರಿಸ್ತೀನಿ. ಅದ್ರ ಜೊತೆ ಇನ್ನೂ ಒಂದು 2 ಸಾರಿ ಕುಚ್ಚನ್ನ ಕಟ್ಟಿದ್ದೆ, ಅದನ್ನು ಕೂಡ ಇನ್ಕ್ಲೂಡ್ ಮಾಡ್ತೀನಿ ಇದಕ್ಕೆ. ಅಂದರೆ ಫೋಟೋಸು ವೀಡಿಯೋಸು ಇನ್ಕ್ಲೂಡ್ನ ಮಾಡ್ತೀನಿ. ಬನ್ನಿ ಹಾಗಿದ್ರೆ ಕುಚ್ಚು ಕಟ್ಟಿದ ಮೇಲೆ ಸಿಗ್ತೀನಿ. ಆಲ್ರೆಡಿ ನಿಮಗೆ ತೋರಿಸಿದ್ದೆ ಫಸ್ಟೇ ಈ ಥರ ಡಿಸೈನ್ನ ಕಟ್ತಾ ಇದ್ದೀನಿ ಈ ಸ್ಯಾರಿಗೆ ಅಂತ ಹೇಳ್ಬಿಟ್ಟು. ಇದು ಸ್ಯಾರಿ ಪೂರ್ತಿ ಕಟ್ಟಿದ್ದೆಲ್ಲ ಆಗಿದೆ ನೋಡಿ, ತೋರಿಸ್ತೀನಿ. ಇಡೀ ಸ್ಯಾರಿ ಪೂರ್ತಿ ಕೂಡ ಕಟ್ಟಿದ್ದು ಮುಗ್ದಿದೆ ಇವಾಗ ನೋಡಿ. ಸ್ಯಾರಿ ಪೂರ್ತಿ ಡಿಸೈನ್ನ ಕಂಪ್ಲೀಟ್ ಆಗಿದೆ. ಇವಾಗ ನಾನು ಏನಪ್ಪ ಮಾಡ್ತಾಯಿದ್ದೀನಿ ಅಂದರೆ ಆ ಗೊಂಚಲು ಕಟ್ಟಬೇಕು. ಅದರಿಂದ ಇದು 125 ಎಳೆ ದಾರನ ಮಾಡ್ಕೊಂಡಿದ್ದೀನಿ. ಈ ರೀತಿ ಸ್ವಲ್ಪ ಗಮ್ ಹಾಕಿ ಸ್ಟಿಕ್ ಮಾಡಿದ್ದೀನಿ ಇದಕ್ಕೆ. ಇವಾಗ ನೋಡಿ ಈ ರೀತಿಯಾಗಿ ಗೊಂಚಲುಗಳನ್ನ ಕಟ್ಕೊತಾ ಇದ್ದೀನಿ ನಾನು. ಇಡೀ ಸೀರೆ ಪೂರ್ತಿ ಇದೇ ರೀತಿ ಕಲರಲ್ಲಿ ಕಟ್ಕೋಬೇಕು. ಯಾಕಂದರೆ ಸ್ಯಾರಿ ಪರ್ಪಲ್ ಇರೋದ್ರಿಂದ, ಪರ್ಪಲ್ ಮತ್ತು ಗ್ರೀನ್ ಇರೋದ್ರಿಂದ ಈ ರೀತಿ ಬರ್ತಾಯಿದೆ ನೋಡಿ, ಈ ರೀತಿ ಬರ್ತಾಯಿದೆ. ಗ್ರೀನ್ ಕಲರಲ್ಲಿ ನಾನು ಕುಚ್ಚನ್ನ ಕಟ್ಕೊಂಡಿದ್ದೀನಿ, ಪರ್ಪಲ್ ಕಲರಲ್ಲಿ ನಾನು ಡಿಸೈನ್ನ ಮಾಡ್ಕೊಂಡಿದ್ದೀನಿ, ಕ್ರೋಸಾ ಡಿಸೈನು. ಈ ರೀತಿಯಾಗಿ ಬರುತ್ತೆ ಡಿಸೈನು, ನೀವು ನೋಡ್ತಾ ಇರ್ಬೋದು. ಇದು ಫುಲ್ ಇನ್ನೂ ಕಟ್ಟಿದ್ದಾಗಿಲ್ಲ ನೋಡಿ, ಆಲ್ಮೋಸ್ಟ್ ಇಲ್ಲಿ ತನಕ ಆಗಿದೆ ಅಷ್ಟೇ ನೋಡಿ. ಇವಾಗ ಇನ್ನೂ ಇಲ್ಲಿಂದ ಕಟ್ಕೋಬೇಕು, ಇನ್ನೂ ಇಷ್ಟಿದೆ, ಇನ್ನೂ ಒಂದು ಹಾಫ್ ಆನ್ ಅವರ್ ಆಗುತ್ತೆ ನಾನು ಕಟ್ಟಲಿಕ್ಕೆ. ಆ ಮಿಡಲಲ್ಲಿ ನಾನು ಒಂದ್ಸತಿ ತೋರಿಸ್ತೀನಿ ಅಂತ ಹೇಳಿದ್ನಲ್ವ, ಅದರಿಂದ ತೋರಿಸ್ತಾ ಇದ್ದೀನಿ. ಇವಾಗ ಈ ಥರ ಕುಚ್ಚನ್ನ ನಾನು ಇಡೀ ಸ್ಯಾರಿ ಪೂರ್ತಿ ಕಟ್ಬಿಟ್ಟು ನಿಮಗೆ ಯಾವ ರೀತಿ ಕಾಣುತ್ತೆ ಅಂತ ಸಹ ತೋರಿಸ್ತೀನಿ ನಾನು.
ನಾನು ಆಲ್ರೆಡಿ ನಿಮಗೆ ಸೀರೆ ರೆಡಿ ಆದಮೇಲೆ ಯಾವ ರೀತಿ ಕಾಣುತ್ತೆ ಅಂತ ಕೂಡ ಹೇಳಿದ್ನಲ್ವ. ಇವಾಗ ಸೀರೆ ಓವರಾಲ್ ಲುಕ್ಕು ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಕೂಡ ತೋರಿಸ್ತಾ ಇದ್ದೀನಿ. ಆ ಪೂರ್ತಿ ಡಿಸೈನ್ ಕೂಡ ಸ್ಯಾರಿದು ಕಂಪ್ಲೀಟ್ ಆಗಿದೆ. ಈ ರೀತಿಯಾಗಿ ಸ್ಯಾರಿ ಕೂಡ ಕಾಣಿಸ್ತಾ ಇದೆ. ಸ್ಯಾರಿ ಕುಚ್ಚೆಲ್ಲ ಕಟ್ಟಿದಾಯಿತು. ಇವಾಗ ಅವ್ರಿಗೆ ಕಸ್ಟಮರ್ಗೆ ಕೊಟ್ಟಿದ್ದಾಯಿತು. ನೆಕ್ಸ್ಟು ಟಿಫನಿಗೆ ಅಂತ ಅಂದ್ಬಿಟ್ಟು ನಾನು ಅವಲಕ್ಕಿ ಚಿತ್ರಾನ್ನನ ಮಾಡಿದ್ದೆ.
ಇವತ್ತು ಟಿಫನ್ಗೆ ಅಂತ ಅಂದ್ಬಿಟ್ಟು ಅವಲಕ್ಕಿ ಚಿತ್ರಾನ್ನ ಮಾಡಿದ್ದೆ, ತುಂಬಾ ಚೆನ್ನಾಗಾಗಿದೆ ನೋಡಿ.
ನೋಡಿ, ಈ ರೀತಿಯಾಗಿತ್ತು ಅವಲಕ್ಕಿ ಚಿತ್ರಾನ್ನ. ಟಿಫನ್ ಎಲ್ಲ ಮುಗಿಸ್ಕೊಂಡೆ. ನನ್ನ ಮಗನಿಗೂ ಕೂಡ ಹಾಕ್ಕೊಡ್ಬೇಕಾಯಿತು. ಸರಿ, ಅವನಿಗೂ ಕೂಡ ಹಾಕ್ಕೊಡೋಣ ಅಂತ ಅಂದ್ಬಿಟ್ಟು ಅವನಿಗೂ ಕೂಡ ಬಡಿಸ್ಕೊಡ್ತಾ ಇದ್ದೀನಿ.
ಅವಲಕ್ಕಿಲಿ ಬರೀ ಈ ಥರ ಮಾಡ್ತಾಯಿದ್ವಿ, ಅವಲಕ್ಕಿ ಮಾಡ್ತಾಯಿದ್ವಿ. ಇವಾಗ ಇವತ್ತು ಅವಲಕ್ಕಿಯಲ್ಲೇ ಸ್ವಲ್ಪ ಚಿತ್ರಾನ್ನ ಥರ ಮಾಡಿದ್ದೀನಿ, ತುಂಬಾ ಚೆನ್ನಾಗಿದೆ. ಅವಲಕ್ಕಿನ ಸ್ವಲ್ಪ ಮಿಕ್ಸಿಯಲ್ಲಿ ರುಬ್ಬಿಟ್ಟು ಚಿತ್ರಾನ್ನ ಮಾಡಿರೋದು ತುಂಬಾ ಚೆನ್ನಾಗಿದೆ. ಇದು ನಮ್ಮ ಆಂಟಿ ರೆಸಿಪಿ, ಅವ್ರು ತುಂಬಾ ಚೆನ್ನಾಗಿ ಮಾಡ್ತಾರೆ. ನಾನು ಕೂಡ ಟ್ರೈ ಮಾಡಿದೆ, ಚೆನ್ನಾಗಿ ಬಂತು.
ಪಾಪುಗೂ ಕೂಡ ಹಾಕ್ಕೊಟ್ಟಿದ್ದೀನಿ ನಾನು.
ಇವಾಗ ನಮ್ಮ ಪಾಪು
ಅವಲಕ್ಕಿನ ತಿಂತಾ ಇದ್ದಾನೆ.
ಸೂಪರ್ ಅವಲಕ್ಕಿ ಚಿನ್ನಿ ಚೆನ್ನಾಯ್ತಾ? ಹಾಂ, ಬೇಗ ಫಿನಿಶ್ ಮಾಡೋಕು. ನನ್ನ ಮಗಂಗೂ ಕೂಡ ಅವಲಕ್ಕಿ ಮಾಡಿಕೊಟ್ಟಿದ್ದೀನಿ. ಇದು ಲಂಚ್ ಬಾಕ್ಸಿಗೂ ಮಾಡಿದ್ರು ಕೂಡ ಚೆನ್ನಾಗಿರುತ್ತೆ. ಚೆನ್ನಾಗಿದೆಯಾ ಪಾಪು? ಬೇಗ ಫಿನಿಶ್ ಕರು. ಇವಾಗ ಒಂದು ಟಿಫನ್ ಮಾಡ್ತಾ ಇದ್ದಾನೆ. ಅಷ್ಟರೊಳಗಡೆ ಒಂದು ಸೀರೆ ಕೂಡ ಇದೆ, ತೋರಿಸ್ತೀನಿ ನೋಡಿ. ಇದು ಸೀರೆಗೆ ಬೇಬಿ ಕುಚ್ಚು ಕೂಡ ಕಟ್ಟಬೇಕು. ಥ್ರೆಡ್ನ ಕೂಡ ತೊಗೊಂಬಂದಿದ್ದೀನಿ, ಇನ್ನೊಂದು ಥ್ರೆಡ್ ಕವರಲ್ಲಿದೆ, ತೋರಿಸ್ತೀನಿ ಹಾಗೆ.
ದಾರ ಗೊತ್ತೆಲ್ಲ ಮಾಡೈತೆ.
ಇವಾಗ ಇದಕ್ಕೆ ಪಿಂಕು ಮತ್ತು ಬ್ಲೂ ಆಗುತ್ತೆ. ಬೇಬಿ ಕುಚ್ಚು ಕಟ್ಟಬೇಕು ಈ ಸೀರೆಗೆ. ಇನ್ನೂ ಒಂದು 2-3 ಸ್ಯಾರಿ ಇದೆ, ಇನ್ನೂ 2 ಸ್ಯಾರಿ ಇದೆ. ಅದಕ್ಕೆ ಥ್ರೆಡ್ನ ಕೂಡ ತಂದಿಟ್ಕೊಂಡಿದ್ದೀನಿ ಆಲ್ರೆಡಿ. ಇವಾಗ ಬೇಬಿ ಕುಚ್ಚನ್ನ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಕುಚ್ಚನ್ನ ಕಟ್ತಾ ಇದ್ದೀನಿ, ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ ಅಂತ ಸಹ ಹೇಳಿದ್ದೆ. ನೋಡಿ, ಈ ರೀತಿಯಾಗಿ ಬೇಬಿ ಕುಚ್ಚನ್ನ ಕಟ್ಟಿದ್ದೀನಿ. ಫೈನಲ್ ಇಲ್ಲಿಗೆ ತಂದು ನಿಲ್ಲಿಸಿದ್ದೀನಿ. ಇನ್ನು ಇಷ್ಟು ಉದ್ದ ಇದೆ, ನೋಡ್ತಾ ಇದ್ದೀರಲ್ಲ, ಇನ್ನು ಇಷ್ಟು ಉದ್ದ ಇದೆ. ಇದು ಇನ್ನೊಂದು ಹಾಫ್ ಆನ್ ಅವರ್ ಆಗುತ್ತೆ ಅಂತ ಹೇಳ್ಬೋದು ಕಟ್ಟೋದಕ್ಕೆ. ಇನ್ನು ಹಾಫ್ ಆನ್ ಅವರಲ್ಲಿ ಕಟ್ಟಿ ಮುಗಿಸ್ಬಿಡ್ತೀನಿ. ಮುಗಿಸಾದ್ಮೇಲೆ ಕೂಡ ತೋರಿಸ್ತೀನಿ ಯಾವ ರೀತಿಯಾಗಿದೆ ಅಂತ. ನೋಡಿ, ಬೇಬಿ ಕುಚ್ಚು ಎಷ್ಟು ಕ್ಯೂಟಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ, ಇಡೀ ಸೀರೆ ಪೂರ್ತಿ ಕಟ್ಟಿದ್ದೀನಿ. ನೋಡಿ, ಆಲ್ಮೋಸ್ಟ್ 10 ಗಂಟೆಗೆ ಸ್ಟಾರ್ಟ್ ಮಾಡಿದ್ದು ನಾನು. ಇವಾಗ ಆಲ್ಮೋಸ್ಟ್ 2:30 ಆಗಿದೆ ಮಧ್ಯಾಹ್ನ. ಇವಾಗ ಫೈನಲ್ ಸ್ಟೇಜಿಗೆ ಬಂದು ನಿಂತಿದೆ. ನೋಡಿ, ಈ ರೀತಿಯಾಗಿ ಕಾಣಿಸ್ತಾ ಇದೆ ಬೇಬಿ ಕುಚ್ಚು. ನೋಡ್ತಾ ಇದ್ದೀರಾ, ಈ ರೀತಿಯಾಗಿ ಬಂದಿದೆ ಬೇಬಿ ಕುಚ್ಚು. ಇನ್ನು ಆಲ್ಮೋಸ್ಟ್ ಫೈನಲ್ ಸ್ಟೇಜಲ್ಲಿದೆ. ಇನ್ನಿಷ್ಟು ಕಟ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿಯಾಗಿ ಬೇಬಿ ಕುಚ್ಚು ಬಂದಿದೆ ಅಂತ ಹೇಳ್ಬಿಟ್ಟು.
ನೋಡಿ, ಸ್ಯಾರಿ ಆಲ್ರೆಡಿ ತೋರಿಸಿದ್ನಲ್ವ ನಾನು, ಬೇಬಿ ಕುಚ್ಚು ಇನ್ನೊಂದು ಸ್ವಲ್ಪ ಬ್ಯಾಲೆನ್ಸ್ ಇದೆ ಅಂತ ಎಲ್ಲ ಕಟ್ಟಿ ಮುಗಿಸಿದಾಗಿದೆ. ಓವರ್ ಆಲ್ ಲುಕ್ಕು ಸ್ಯಾರಿ ಈ ರೀತಿಯಾಗಿದೆ. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಿದ್ದೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲಲ್ಲಿ ಹಳೆ ವಿಡಿಯೋಸ್ ಇದೆ, ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು.